ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ರಾಜ್ಯದ ರಾಜಕಾರಣಿಗಳಿಗೆ ಮಾದರಿಯಾದ ಖಾನಾಪುರ ಕ್ಷೇತ್ರದ ಶಾಸಕ ವಿಠ್ಠಲ್ ಹಲಗೇಕರ್ ಅವರ ಹುಟ್ಟುಹಬ್ಬ ಆಚರಣೆ. ಹೌದು, ಬೆಳಗಾವಿ ಜಿಲ್ಲೆಯ ಖಾನಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಠ್ಠಲ್ ಹಲಗೇಕರ್ ಅವರ 63ನೇ ಜನ್ಮ ದಿನಾಚರಣೆ ನಿಮಿತ್ತ ಖಾನಾಪುರ ಕ್ಷೇತ್ರದ ಜನಸಾಮಾನ್ಯರಿಗೆ ತಿಳಿಪಡಿಸಲು ಕೃಷಿ ಮೇಳ ಹಾಗೂ ವಿವಿಧ ಇಲಾಖೆಗಳಿಂದ ಏರ್ಪಡಿಸಿದ್ದ ವಸ್ತು ಪ್ರದರ್ಶನ ಮೇಳಗಳು ಜನಸಾಮಾನ್ಯರ ಗಮನ ಸೆಳೆದವು. ಇದೇ ಸಂದರ್ಭದಲ್ಲಿ ಕೆಎಲ್ಇ ಸಂಸ್ಥೆಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವು ಗಮನ ಸೆಳೆಯಿತು. ಇಂದು ಶಾಸಕರ ಹುಟ್ಟುಹಬ್ಬದ ನಿಮಿತ್ತ ಕಾರ್ಯಕ್ರಮದ ಕೆನರಾ ಲೋಕಸಭಾ ಕ್ಷೇತ್ರದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ವಿಧಾನ ಪರಿಷತ್ ಸದಸ್ಯ ಹನುಮಂತ್ ನಿರಾಣಿ, ಮಾಜಿ ಶಾಸಕರು ಆದ ಸಂಜಯ್ ಪಾಟೀಲ್, ಅರವಿಂದ್ ಪಾಟೀಲ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸುಭಾಷ್ ಪಾಟೀಲ್, ಮುರುಗೇಶ್ ಗಸ್ತಿ, ಪ್ರಮೋದ್ ಕೋಚೇರಿ, ಬಸವರಾಜ್ ಸಾನಿಕೊಪ್ಪ, ಸದಾನಂದ್ ಪಾಟೀಲ್ ಸೇರಿದಂತೆ ಹಲವಾರು ಬಿಜೆಪಿ ಮುಖಂಡರು, ಪದಾಧಿಕಾರಿಗಳು ಹಾಗೂ ಎಲ್ಲ ವಿಠ್ಠಲ್ ಹಲಗೇಕರ್ ಅವರ ಅಭಿಮಾನಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಎಲ್ಲ ಗಣ್ಯರು ಶಾಸಕ ವಿಠ್ಠಲ್ ಹಲಗೇಕರ್ ಅವರಿಗೆ ಸನ್ಮಾನ ಮಾಡಿದ್ರು. ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಅವರೊಂದಿಗೆ ಸಂಸದ ಕಾಗೇರಿ, ಎಂಎಲ್ಸಿ ಹನುಮಂತ್ ನಿರಾಣಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಪಾಟೀಲ್ ಹಾಗೂ ಶಾಸಕರ ಸಹೋದರಿ ಅವಲಕ್ಕನವರ್, ಡಾಕ್ಟರ್ ರಾಜಶೇಖರ್, ಟಿಎಚ್ಒ ಕಿವದ ಸಣ್ಣನವರ್ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಅವರಲ್ಲಿ ಹಂದಿ ಬಡಗನಾಥ್ ತೋಪಿನಕಟ್ಟಿ ಶ್ರೀಗಳ ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಒಟ್ಟಾರೆ ಇಂದು ಖಾನಾಪುರ ಶಾಸಕರು ಏರ್ಪಡಿಸಿದ್ದ ಜನಪರ ಪ್ರದರ್ಶನ ಮೇಳ, ಆರೋಗ್ಯ ಶಿಬಿರ ಹಾಗೂ ಬಾಣಂತಿಯರಿಗೆ ಸನ್ಮಾನ, ರೈತರಿಗೆ ಎತ್ತುಗಳ ಷರತ್ತು, ಕ್ರಿಕೆಟ್ ಪಂದ್ಯಾವಳಿ ಸೇರಿದಂತೆ ಜನಸಾಮಾನ್ಯರ ಮನಗೆದ್ದವು. ಒಟ್ಟಾರೆ ಅರ್ಥಪೂರ್ಣವಾಗಿ ಮಾದರಿ ಕಾರ್ಯಕ್ರಮವಾಗಿದ್ದು ವಿಶೇಷ.
ವಿಠಲ್ ಹಲಗೇಕರ್ ಅವರ ಹುಟ್ಟುಹಬ್ಬ ಸರ್. ಈಗ ನಮ್ಮ ಪತ್ರಿಕಾ ಸಮೂಹದ ಜೊತೆಗೆ ಹನುಮಂತ್ ನಿರಾಣಿ ಸಾಹೇಬರು ಸಿಕ್ಕಿದ್ದಾರೆ. ಸರ್ ನಮಸ್ತೆ. ವಿಶೇಷವಾಗಿ ವಿಠಲ್ ಹಲಗೇಕರ್ ಅವರ ಹುಟ್ಟುಹಬ್ಬ, ಏನ್ ಹೇಳಿಕ್ಕೆ ಬಯಸ್ತೀರಾ?
ಸನ್ಮಾನ್ಯ ವಿಠ್ಠಲನ ಹಲಗೇಕರ್ ಅವರು ಒಬ್ಬ ಕ್ರಿಯಾಶೀಲ ಶಾಸಕರಾಗಿ ಈ ಭಾಗದಲ್ಲಿ ಜನಪ್ರಿಯತೆಯನ್ನ ಗಳಿಸಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ವಿಶೇಷ ರೀತಿಯಿಂದ ಕೃಷಿ ಮೇಳ ಆಗಿರ್ಬೋದು, ಇವತ್ತು ಆರೋಗ್ಯ ಮೇಳ ಆಗಿರ್ಬೋದು, ಅನೇಕ ಸರ್ಕಾರಿ ಸೌಲಭ್ಯಗಳನ್ನು ಕ್ಷೇತ್ರ ಜನತೆಗೆ ಒದಗಿಸಿಕೊಡೋದ್ರ ಜೊತೆಗೆ ವಿಶಿಷ್ಟವಾಗಿ ಈ ಭಾಗದ ಜನತೆಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ವಿಶೇಷವಾಗಿ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ವಿಠ್ಠಲನ ಹಲಗೇಕರ್ ಅವರಿಗೆ ನಾವೆಲ್ಲರೂ ಕೂಡ ಇವತ್ತು ಶುಭವನ್ನ ಕೋರ್ತಾ ಇದ್ದೀವಿ. ದೇವರು ಅವ್ರಿಗೆ ಇನ್ನಷ್ಟು ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ. ಜೊತೆ ಕ್ಷೇತ್ರದ ಕೆಲಸ ಕಾರ್ಯಗಳನ್ನ ಇನ್ನಷ್ಟು ಪ್ರಗತಿ ಹಂತದಲ್ಲಿ ಒಯ್ಲಿಕ್ಕೆ ಅವರು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಅವ್ರು ನಾವೆಲ್ಲರೂ ಶುಭಾಶಯನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೀವಿ.
ಧನ್ಯವಾದಗಳು ಸರ್. ಸಾರಿ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಒಂದ್ ರೀತಿ ಬಂದು ಒಂದ್ ರೀತಿ ಸಾಕಷ್ಟು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸರ್ ನಮಸ್ತೆ. ವಿಶೇಷವಾಗಿ ಒಂದ್ ರೀತಿ ಖಾನಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಹಲಗೇಕರ್ ಅವರ ಹುಟ್ಟುಹಬ್ಬ, ತಾವೇನ್ ಹೇಳಿಕ್ ಬಯಸ್ತೀರಾ?
ವಿಠಲ್ ಹಲಗೇಕರ್ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ನಾನು ಕೋರ್ತೇನೆ. ಶಾಸಕರಾಗಿ ವಿಠಲ್ ಹಲಗೇಕರ್ ಅವರು ಖಾನಾಪುರದಲ್ಲಿ ಜನರ ಜೊತೆಗೆ ಒಂದಾಗಿ ಇಲ್ಲಿ ಅಭಿವೃದ್ಧಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನಷ್ಟು ಹೆಚ್ಚು ಮಾಡಬೇಕು ಅನ್ನುವಂಥ ಅವರ ಅಪೇಕ್ಷೆ ಇದೆ. ಮುಂದಿನ ದಿನಗಳಲ್ಲಿ ದೇವರು ಅವರಿಗೆ ಆಯುಷ್ಯ ಆರೋಗ್ಯವನ್ನೆಲ್ಲ ಕೊಟ್ಟು ಇನ್ನಷ್ಟು ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡುವಂಥ ಶಕ್ತಿಯನ್ನು ಕೊಡಲಿ ಅಂತ ನಾನು ಆಶಿಸ್ತೇನೆ. ನಾವೆಲ್ಲರೂ ಅವ್ರ ಜೊತೆಯಲ್ಲಿದ್ದೇವೆ. ಖಾನಾಪುರ ತಾಲೂಕನ್ನ ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಸೋದಕ್ಕೆ ನಾನು ವಿಠಲ್ ಹಲಗೇಕರ್ ಅವರು ಜೊತೆ ಜೊತೆಯಾಗಿ ಮುನ್ನಡಿತೀವಿ ಅನ್ನೋ ಮಾತನ್ನ ಮತ್ತೊಮ್ಮೆ ಹೇಳಿ ಅವರಿಗೆ ಶುಭಾಶಯವನ್ನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
ಸರ್, ರಾಜ್ಯಾಧ್ಯಕ್ಷ ಬದಲಾವಣೆ.
ಇವತ್ತು ಖಾನಾಪುರದ ವಿಠಲ್ ಹಲಗೇಕರ್ ಅವರ ಜನ್ಮದಿನದ ಹಿನ್ನೆಲೆಯಲ್ಲಿ ಇಲ್ಲಿ ಸರ್ಕಾರದ ವಿವಿಧ ಇಲಾಖೆಗಳ ವತಿಯಿಂದ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಅನೇಕ ರೀತಿಯ ಸೌಲಭ್ಯವನ್ನು ಕೊಡೋದು, ಮಾಹಿತಿಯನ್ನು ಕೊಡುವಂಥದ್ದು ಕಾರ್ಯ ಇಲ್ಲಿ ನಡೆದಿದೆ. ಅದರೊಳಗೆ ಎಲ್ಲದರೊಳಗೂ ನಾವು ಸಂತೋಷದಿಂದ ಭಾಗಿಯಾಗಿದ್ದೇವೆ. ನಮಸ್ಕಾರ.
ಕೊನೆ ಪ್ರಶ್ನೆ ಸರ್, ವಿಶೇಷವಾಗಿ ಸರ್, ಕಾರವಾರದಲ್ಲಿ ಒಂದು ಚುಕ್ಕೆ ಪ್ರಶ್ನೆ ಆಗಿದೆ ಸರ್. ಕಾರವಾರದಲ್ಲಿ ಒಂದು ರೀತಿ ಕ್ರಿಮ್ಸ್, ಕೊನೆ ಪ್ರಶ್ನೆ ಸರ್, ಚುಕ್ಕೆ ಪ್ರಶ್ನೆ ಆಗಿದೆ ಸರ್. ವಿಶೇಷವಾಗಿ ಕ್ರಿಮ್ಸ್ ಅಲ್ಲಿ ಒಂದು ರೀತಿ ಅನರ್ಹ ಒಂದು ರೀತಿ MS ಇದ್ದಾರೆ.
ನಾನು ಅದರ ಬಗ್ಗೆ ಮಾಹಿತಿಯನ್ನು ಪಡೆದು ಮಾತಾಡ್ತೀನಿ.
ಎಲ್ಲ ಕೈ ಎತ್ತಿ ಸರ್. ಸರ್, ಬಾರ್ಕೋಲ್ ಇಟ್ಕೊಳ್ಳಿ, ಬಾರ್ಕೋಲ್ ತಗೊಳ್ರಿ.